40 ವೆರೈಟಿ. ನಮ್ಮ ದೊಡ್ಡಬಳ್ಳಾಪುರದಲ್ಲೇ ಯಾರು ಕೂಡ ಇವ್ರು ಕೊಡೋ ರೇಟು ಕೊಡಲ್ಲ. ರೇಟಲ್ಲೂ ಕಮ್ಮಿ, ಕ್ವಾಲಿಟಿನೂ ಸೂಪರು, ಕೆಮಿಕಲ್ ರಹಿತ. ತಿಂದ್ರೆ ಖುಷಿ ಆಗ್ಬೇಕು, ಬಾಯಲ್ಲಿ ಇಟ್ಕೊಂಡ್ರೆ ಕರಗಬೇಕು. ಒಳ್ಳೆ ಕ್ವಾಂಟಿಟಿ, ಒಳ್ಳೆ ಕ್ವಾಲಿಟಿ, ಕೆಮಿಕಲ್ ರಹಿತ. ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ಈ ದಸರಾ ಹಬ್ಬಕ್ಕೆ ನೀವು ಸ್ವೀಟ್ಸ್ ನೋಡ್ತಾ ಇದ್ದೀರಾ, ಸ್ವೀಟ್ಸ್ ತಗೋಬೇಕು ಅಂತ ತಯಾರಿ ಮಾಡ್ತಾ ಇದ್ದೀರಾ? ಬನ್ನಿ, ನಾನು ಒಂದೊಳ್ಳೆ ಅಂಗಡಿ ಕರ್ಕೊಂಡು ಹೋಗ್ತೀನಿ. ಸ್ನೇಹಿತರೆ ನೋಡಿ, ಎಷ್ಟು ವೆರೈಟಿ ಇದೆ, 40 ವೆರೈಟಿ. ನಮ್ಮ ದೊಡ್ಡಬಳ್ಳಾಪುರದಲ್ಲೇ ಯಾರು ಕೂಡ ಇವ್ರು ಕೊಡೋ ರೇಟು ಕೊಡಲ್ಲ. ರೇಟಲ್ಲೂ ಕಮ್ಮಿ, ಕ್ವಾಲಿಟಿನೂ ಸೂಪರು, ಕೆಮಿಕಲ್ ರಹಿತ. ನೋಡ್ರಿ ಸ್ವೀಟ್ಸು. ಈ ದಸರಾ ಹಬ್ಬಕ್ಕೆ ನೀವೆಲ್ಲ ಇಲ್ಲಿ ಬನ್ರಿ. ಈ ಲೊಕೇಶನ್ ಲೊಕೇಟೆಡ್ ಆಗಿರೋದು ಇವ್ರನ್ನೇ, ಕೃಷ್ಣಪ್ಪ ಅವ್ರನ್ನೇ ಕೇಳೋಣ. ಸರ್, ಎಲ್ಲಿ ಸರ್ ಇದು ಲೊಕೇಶನ್ ಲೊಕೇಟೆಡ್ ಆಗಿರೋದು?
ರಾಜ್ಕಮಲ್ ರೋಡು, ಟ್ಯಾಂಕ್ ರೋಡು, ಅಡುಗೆ ಕೃಷ್ಣಪ್ಪ ಮೀಟ್ರ್ ಹೋಟೆಲ್.
ಎಷ್ಟು ದಿನ ಇರುತ್ತೆ ಇದು ಸ್ವೀಟ್ಸ್?
ಇದು 6 ದಿವಸ ಮಾಡ್ತೀವಿ.
ಇದು ಎಷ್ಟನೇ ವರ್ಷ ಸರ್ ನಿಮ್ದು?
ಇದು 18ನೇ ವರ್ಷ.
ಕಮ್ಮಿ ರೇಟ್ನಲ್ಲಿ ನಿಮ್ಮ ಮನೆಗೆ ಸ್ವೀಟ್ ತಗೊಂಡೋಗಿ, ಒಂದು ತಿನ್ನೋ ಜಾಗದಾಗೆ ನಾಲ್ಕು ನಾಲ್ಕು ತಿಂತಾರೆ, ಅಷ್ಟು ಗ್ಯಾರಂಟಿ ಇದೆ ಸ್ವೀಟ್ಸು.